ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಪಾರ್ಲಿಮೆಂಟಿನ ಮೇಲೆ ಬಾಂಬ್ ಎಸೆದ ಆರೋಪದ ಮೇಲೆ ಭಗತ್ ಸಿಂಗ್ ಹಾಗೂ ಅವರ ಜೊತೆಗಾರರನ್ನ ಪೊಲೀಸರು ಬಂಧಿಸಿ ಲಾಹೋರಿನ ಜೈಲಿನಲ್ಲಿ ಇಟ್ಟಿದ್ರು. ಅಪರಾಧಿಗಳ ವಿಚಾರಣೆ ಆರಂಭವಾಗತ್ತೆ. ಆಗ ಜೈಲಿನಲ್ಲಿ ಇದ್ದ ರಾಜಕೀಯ ಖೈದಿಗಳನ್ನ ಸರಿಯಾಗಿ ನೋಡಿಕೊಳ್ತಾ ಇರಲಿಲ್ಲ. ಬೇಕಂತಾನೆ ಅವರಿಗೆ ಸರಿಯಾದ ಆಹಾರವನ್ನ ಕೊಡ್ತಿರ್ಲಿಲ್ಲ. ಬೇರೆ ಯಾವ ವ್ಯವಸ್ಥೆಗಳು ಚೆನ್ನಾಗಿರ್ಲಿಲ್ಲ. ಇದರ ವಿರುದ್ಧ ಜೈಲಿನಲ್ಲಿ ಇದ್ದುಕೊಂಡೇ ಹೋರಾಡಬೇಕು ಅಂತ ಭಗತ್ ಸಿಂಗ್ ಮತ್ತು ಸಂಗಡಿಗರು ನಿರ್ಧಾರ ಮಾಡಿದ್ರು. ತನಗೇನೋ ಗಲ್ಲು ಶಿಕ್ಷೆ ಖಂಡಿತ ಅನ್ನೋದು ಭಗತ್ ಸಿಂಗ್ ಅವರಿಗೆ ಖಾತ್ರಿಯಾಗಿತ್ತು. ಆದ್ರೆ ಕಡೇ ಪಕ್ಷ ಉಳಿದ ಖೈದಿಗಳಾದ್ರೂ ಅನುಕೂಲವಾಗಿ ಇರ್ಲಿ ಅನ್ನುವಂತಹ ಆಲೋಚನೆಯನ್ನ ಮಾಡುವಂತಹ ಉದಾತ್ತ ಮನೋಭಾವನೆ ಭಗತ್ ಸಿಂಗ್ ಅವರದ್ದಾಗಿತ್ತು. ಕ್ರಾಂತಿಕಾರಿಗಳೆಲ್ಲ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಆರಂಭಿಸಿದ್ರು. ಇದು ಎರಡು ತಿಂಗಳು ನಡೆದ ಮೇಲೆ ಅವರ ಬೇಡಿಕೆಗಳನ್ನ ಪರಿಶೀಲನೆ ಮಾಡುವುದಾಗಿ ಸರ್ಕಾರ ಹೇಳಿಕೊಂಡಿತ್ತು. ಹಲವರು ತಮ್ಮ ಉಪವಾಸವನ್ನ ನಿಲ್ಲಿಸಿದ್ರು. ಆದ್ರೆ ಜತೀನ್ ದಾಸ್ ಅನ್ನೋರು ಮಾತ್ರ ಉಪವಾಸವನ್ನ ನಿಲ್ಲಿಸಲೇ ಇಲ್ಲ. ಯಾರು ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಉಪವಾಸದ ಇಪ್ಪತ್ನಾಲ್ಕನೇ ದಿನ ಅವರು ಕೊನೆಯುಸಿರೆಳೆದ್ರು. ಅದಾದ ನಂತರ ಮೂವತ್ತೆರಡು ದಿನ ಉಪವಾಸ ಮಾಡಿ ನಿಲ್ಲಿಸಿದ್ರು ಭಗತ್ ಸಿಂಗ್. ಪ್ರಪಂಚದ ಮೂಲೆ ಮೂಲೆಗಳ ಜನರ ಗಮನ ಸೆಳೆದ ಭಗತ್ ಸಿಂಗ್ ಮತ್ತು ಸಂಗಡಿಗರ ವಿಚಾರಣೆ ನ್ಯಾಯಾಲಯದಲ್ಲಿ ಆರಂಭವಾಗಿತ್ತು. ಎಲ್ಲ ಕಡೆ ಪೊಲೀಸರ ಸರ್ಪಗಾವಲು. ಪ್ರೇಕ್ಷಕರನ್ನ ಕೂಡ ನ್ಯಾಯಾಲಯದ ಒಳಕ್ಕೆ ಬಿಟ್ಕೊಂಡಿರ್ಲಿಲ್ಲ. ಖೈದಿಗಳನ್ನ ವಿಚಾರಣೆಗೆ ಕರ್ಕೊಂಡು ಬರುವಾಗ ಸರಪಳಿಗಳಿಂದ ಬಿಗಿತಾ ಇದ್ರು. ಅವರು ಕ್ರಾಂತಿ ಚಿರಾಯುವಾಗಲಿ ಅಂದ್ರೆ ಇಂಕ್ವಿಲಾಬ್ ಜಿಂದಾಬಾದ್ ಅನ್ನೋದನ್ನ ಕೂಗಿಕೊಂಡೇ ಒಳಗೆ ಬರ್ತಿದ್ರು. ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಒಂದು ಹೇಳಿಕೆಯನ್ನ ಕೊಟ್ರು. ಅದರಲ್ಲಿ ಕಿವುಡರಿಗೆ ಕೇಳಿಸಬೇಕಾದ್ರೆ ದೊಡ್ಡ ಸದ್ದನ್ನೇ ಮಾಡಬೇಕಾಗತ್ತೆ. ನಾವು ಯಾರನ್ನೂ ಕೊಲ್ಬೇಕು ಅಂತ ಬಾಂಬ್ ಹಾಕ್ಲಿಲ್ಲ. ಬ್ರಿಟಿಷ್ ಸರ್ಕಾರದ ಮೇಲೆ ಬಾಂಬ್ ಹಾಕಿದ್ದೀವಿ. ಬ್ರಿಟಿಷರು ಭಾರತವನ್ನ ಬಿಟ್ಟು ತೊಲಗಿ ಭಾರತಕ್ಕೆ ಸ್ವಾತಂತ್ರ್ಯವನ್ನ ಕೊಡ್ಬೇಕು ಅನ್ನೋದನ್ನ ಪದೇ ಪದೇ ಉಚ್ಚರಿಸಿ ಹೇಳಿದ್ರು. ತಮ್ಮ ಸಂಘದ ಉದ್ದೇಶಗಳನ್ನು ಹೇಳಿದ್ರು. ಪತ್ರಿಕೆಗಳ ವರದಿಗಳಿಂದ ಅವರ ಗುರಿ ಮತ್ತು ಕಾರ್ಯಗಳು ಪ್ರಪಂಚಕ್ಕೆಲ್ಲ ತಿಳಿದವು. ಕೊನೆಗೂ ತೀರ್ಪು ಹೊರಬಂತು. ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರು ಅವರಿಗೆ ಗಲ್ಲು ಶಿಕ್ಷೆ, ಉಳಿದ ಕೆಲವರಿಗೆ ಜೀವಾವಧಿ ಜೈಲು ಶಿಕ್ಷೆ, ಮತ್ತೆ ಕೆಲವರಿಗೆ ಐದು, ಏಳು, ಹತ್ತು ವರ್ಷಗಳ ಕಠಿಣ ಜೈಲುವಾಸ.
ಭಗತ್ ಸಿಂಗ್ ಅವರಿಗೆ ಮರಣದಿಂದ ಭಗತ್ ಸಿಂಗ್ ಅವರಿಗೆ ಮರಣದಂಡನೆ ವಿಧಿಸಿದ್ದು ತಿಳಿದು ದೇಶದ ಜನರೆಲ್ಲ ಹುಚ್ಚೆದ್ದು ಹೋದ್ರು. ಶಿಕ್ಷೆಯನ್ನ ಬದಲಾಯಿಸಬೇಕು ಅಂತ ಸಾವಿರಾರು ಮನವಿಗಳು ಬಂದವು. ಅದಕ್ಕಾಗಿ ಅದೆಷ್ಟೋ ರಾಜಕಾರಣಿಗಳು ಪ್ರಯತ್ನ ಪಟ್ರು. ಯಾವುದರಿಂದಲೂ ಅವರ ಶಿಕ್ಷೆ ಬದಲಾಗಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ಮಾರ್ಚ್ ಇಪ್ಪತ್ನಾಲ್ಕರಂದು ಭಗತ್ ಸಿಂಗ್ ಅವರನ್ನ ಗಲ್ಲಿಗೇರಿಸೋದು ಅಂತ ನಿಶ್ಚಯವಾಗಿ ಬಿಡ್ತು. ಕೈದಿಯನ್ನ ನೋಡೋಕೆ ಮನೆಯವರನ್ನ ಸಹ ಬಿಡ್ಲಿಲ್ಲ. ಅಲ್ಲದೆ ಒಂದು ದಿನ ಮೊದಲೇ ಅಂದ್ರೆ ಮಾರ್ಚ್ ಇಪ್ಪತ್ತ್ ಮೂರರಂದು ಸಂಜೆಗೆ ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರು ಅವರನ್ನ ಗಲ್ಲಿಗೇರಿಸಲಾಯಿತು. ಗಲ್ಲಿಗೇರುವ ದಿನ ಅವರು ಸ್ವಲ್ಪವೂ ಭಯಗೊಂಡಿರ್ಲಿಲ್ಲ, ಸಂತೋಷವಾಗಿಯೇ ಇದ್ರು. ನಾನು ಮೊದಲು ತಾನು ಮೊದಲು ಅಂತ ಗಲ್ಲು ಗಂಬದ ಬಳಿ ಬಂದ್ರು. ಮೊದಲು ಸುಖದೇವ್, ಆಮೇಲೆ ಭಗತ್ ಸಿಂಗ್, ಕೊನೆಗೆ ರಾಜ್ಗುರು ಗಲ್ಲಿಗೇರ್ಬೇಕು ಅನ್ನೋದು ನಿರ್ಧಾರವಾಗಿತ್ತು. ಮೂವರು ವೇದಿಕೆಯನ್ನ ಹತ್ತಿದ್ರು. ನೇಣಿನ ಹಗ್ಗಕ್ಕೆ ಮುತ್ತು ಕೊಟ್ಟು ಕೊರಳಿಗೆ ಹಾಕಿಕೊಂಡ್ರು. ಭಾರತ ಮಾತೆಯ ಹೆಸರನ್ನ ಘೋಷಿಸುತ್ತಾ ವಂದೇ ಮಾತರಂ ಅಂತ ಹೇಳಿ ಪ್ರಾಣ ಬಿಟ್ರು. ಹೀಗೆ ಮೂವರು ಸ್ವಾತಂತ್ರ್ಯ ವೀರರ ಕೊನೆ ಭಾರತದ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಪುಟ ಪುಟದಲ್ಲಿ ಅಚ್ಚಳಿಯದಂತೆ ಅಜರಾಮರವಾಯಿತು. ಸೆರೆಮನೆಯಲ್ಲಿ ಆ ದಿನ ಒಬ್ಬರು ಊಟ ಮಾಡಲಿಲ್ಲ, ಎಲ್ರೂ ಅಳ್ತಾ ಕೂತಿದ್ರು. ಮಾರನೇ ದಿನ ಭೇಟಿಗೆ ಅಂತ ಬಂಧುಗಳು ಬಂದ್ರು. ಆದ್ರೆ ಒಂದು ದಿನ ಮುಂಚಿತವಾಗಿ ಹಿಂದಿನ ರಾತ್ರಿಯೇ ಎಲ್ಲ ಮುಗಿಸಿಬಿಟ್ಟಿತ್ತು ನರಸತ್ತ ಬ್ರಿಟಿಷ್ ಸರ್ಕಾರ. ಹುತಾತ್ಮರ ಶವಗಳನ್ನ ಗುಟ್ಟಾಗಿ ಸಟ್ಲೇಜ್ ನದಿಯ ದಂಡೆ ಮೇಲೆ ಸುಟ್ಟು ಬಿಟ್ಟಿದ್ರು. ಸುಳಿವು ತಿಳಿದ ಸಾವಿರಾರು ಜನ ಅಲ್ಲಿಗೆ ಓಡಿ ಹೋದ್ರೆ ಬರೀ ಬೂದಿ ಮಾತ್ರ ಉಳಿದಿತ್ತು. ಅದನ್ನೇ ಹಿಡಿ ಹಿಡಿಯಾಗಿ ಕೈಗೆತ್ತಿಕೊಂಡು ಬಿಕ್ಕಿ ಬಿಕ್ಕಿ ಅತ್ರು. ಹುತಾತ್ಮ ಸರ್ದಾರ್ ಭಗತ್ ಸಿಂಗ್ ಮೇಲೆ ನೂರಾರು ಜನ ವೀರ ಗೀತೆಗಳನ್ನ ಕಟ್ಟಿ ಹಾಡಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನ ಅರ್ಪಿಸಿದ ಆ ವೀರನ ಗುಣಗಾನವನ್ನ ಮಾಡಿದ್ದಾರೆ. ಇಂದಿಗೂ ಭಗತ್ ಸಿಂಗ್ ಅವರ ವೀರಚೇತನ ನಾಡಿನ ತರುಣರಿಗೆ ಸ್ಫೂರ್ತಿಯ ಸೆಲೆ. ಅವರ ಧೈರ್ಯ, ಸಾಹಸ, ದೇಶಭಕ್ತಿ ಎಲ್ಲರಿಗೂ ಮಾರ್ಗದರ್ಶಿ. ಭಗತ್ ಸಿಂಗ್ ಅಂತಹ ಅದೆಷ್ಟೋ ಜನರ ತ್ಯಾಗ, ಬಲಿದಾನ, ಶೌರ್ಯ, ಪರಾಕ್ರಮ ಹಾಗೂ ಅಪ್ರತಿಮ ದೇಶಭಕ್ತಿಯ ಫಲವಾಗಿ ಇಂದು ನಾವು ಸ್ವಾತಂತ್ರ್ಯವನ್ನ ಆಚರಿಸ್ತಿದ್ದೀವಿ.
ನಮ್ಮದೇ ಆಗಿರುವಂತಹ ಸಂವಿಧಾನದಲ್ಲಿ ನಮ್ಮ ದೇಶದಲ್ಲಿ ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ. ಸ್ವಾತಂತ್ರ್ಯದ ಅಮೃತ ಮಹೋತ್ಸವದಂದು ಇಂಥ ಧೀಮಂತ ನಾಯಕರಿಂದ, ಅಪ್ರತಿಮ ದೇಶಭಕ್ತರ ಬಲಿದಾನದಿಂದ ಸ್ವಾತಂತ್ರ್ಯ ಸಿಕ್ಕಿರೋದನ್ನ ನಾವು ಯಾವ ರೀತಿ ಬಳಸ್ಕೊಳ್ತಾ ಇದ್ದೀವಿ ಅನ್ನೋದನ್ನ ಪ್ರತಿಯೊಬ್ಬ ಭಾರತೀಯ ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳಲೇಬೇಕಿದೆ. ಭಾಷೆಯ ಹೆಸರಿನಲ್ಲಿ, ನೆಲದ ಹೆಸರಿನಲ್ಲಿ, ಮತದ ಹೆಸರಿನಲ್ಲಿ, ವೈವಿಧ್ಯತೆಯ ಹೆಸರಿನಲ್ಲಿ ನಾವು ಇಂದು ಪ್ರತಿಯೊಂದು ಚಿಕ್ಕ ವಿಚಾರದಲ್ಲೂ ಕೂಡ ಸಣ್ಣತನವನ್ನ ತೋರಿಸ್ತಾ ಇದ್ದೀವಿ. ಅಷ್ಟೆಲ್ಲಾ ಕಷ್ಟಪಟ್ಟು ಬ್ರಿಟಿಷರ ವಿರುದ್ಧ ತಮ್ಮ ರಕ್ತವನ್ನ ಬಲಿದಾನಗೈದು ಈ ದೇಶಕ್ಕೆ ಅವರು ತಂದುಕೊಟ್ಟಂತಹ ಸ್ವಾತಂತ್ರ್ಯವನ್ನ, ಆ ಸ್ವಾತಂತ್ರ್ಯದ ಮಹತ್ವವನ್ನ, ಅದರ ಬೆಲೆಯನ್ನ ಅರಿಯಬೇಕಾದ್ದು ನಮ್ಮ ಜವಾಬ್ದಾರಿ. ಸ್ವಾತಂತ್ರ್ಯ ಸುಮ್ಮನೆ ಸಿಕ್ಕಿದ್ದಲ್ಲ, ರಕ್ತ ತರ್ಪಣ ಕೊಟ್ಟು ನಾವು ಪಡೆದುಕೊಂಡಿರುವಂತಹ ಸ್ವಾತಂತ್ರ್ಯ ಎಂದೆಂದಿಗೂ ಕೂಡ ಶಾಶ್ವತವಾಗಿರಲಿ. ಜೈ ಹಿಂದ್, ವಂದೇ ಮಾತರಂ. ನೀವು ಇಷ್ಟು ಸಮಯ ಕೇಳ್ತಾ ಇದ್ದಿದ್ದು ಭಗತ್ ಸಿಂಗ್ ಅನ್ನೋ ಅಪ್ರತಿಮ ದೇಶಭಕ್ತನ ಜೀವನಗಾಥೆಯ ಆಡಿಯೋ ಸಾರಾಂಶವನ್ನ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬಹುದು. ಜೊತೆಗೆ ದೇಶ ಕಂಡ ಇಂತಹ ಅಪ್ರತಿಮ ದೇಶಭಕ್ತನ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಯಾರಿಗೆಲ್ಲ ಆಸಕ್ತಿ ಇದೆಯೋ, ಯಾರಿಗೆಲ್ಲ ಅವರು ಸ್ಫೂರ್ತಿ ಆಗಬಲ್ಲರೋ ಅಂಥವರ ಜೊತೆ ಈ ಆಡಿಯೋ ಬುಕ್ ಅನ್ನ ಹಂಚಿಕೊಳ್ಳೋದನ್ನ ಮರಿಬೇಡಿ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ jnan bhavan channel ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.